ಶ್ರೀ ಗೂಡ ಮೈಲಾರಲಿಂಗೇಶ್ವರನ ಜೀವನ ಮತ್ತು ಮಹಿಮೆ. ಶ್ರೀ ಗೂಡ ಮೈಲಾರಲಿಂಗೇಶ್ವರನ ಕಥೆಯನ್ನು karnataka ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪಾರಂಪರ್ಯದಲ್ಲಿ ಅತ್ಯಂತ ಮಹತ್ವದ ಪ್ರಾಸಂಗಿಕತೆಯೊಂದಿಗೆ ಕುರಿತು ಹೇಳಲಾಗುತ್ತದೆ. ಇದು ಮಾತ್ರವಲ್ಲ, ಜನಜೀವನದಲ್ಲಿ ದೇವರ ಒಂದು ಆದರ್ಶ ರೂಪವನ್ನು ಪ್ರತಿಪಾದಿಸುವ ಕಥೆಯಾಗಿದೆ. ಶ್ರೀ ಮೈಲಾರಲಿಂಗೇಶ್ವರನನ್ನು ಶಕ್ತಿಯ ದೈವವೆಂದು ಕರೆಯಲಾಗುತ್ತದೆ. ಅವರ ಬಗ್ಗೆ ಉಲ್ಲೇಖ ಅನೇಕ ಪುರಾಣಗಳಲ್ಲಿ ಮತ್ತು ಗ್ರಾಮೀಣ ಜನರ ಲೋಕಕಲೆಯ ಹಾಡುಗಳಲ್ಲಿ ಇದೆ. ಮೈಲಾರಲಿಂಗೇಶ್ವರನ ಜನನ ಮತ್ತು ಅವರ ಉಗಮದ ಕಥೆ. ಮೈಲಾರಲಿಂಗೇಶ್ವರನನ್ನು ಶಿವನ ಅವತಾರವೆಂದು ಭಾವಿಸಲಾಗಿದೆ. ಪುರಾಣಗಳ ಪ್ರಕಾರ, ಈ ಭೂಮಿಯಲ್ಲಿ ಅಸುರರು ದುಷ್ಟ ಕಾರ್ಯಗಳನ್ನು ಜಾರಿಗೊಳಿಸಲು ಆರಂಭಿಸಿದಾಗ, ದೇವತೆಗಳು ಶಿವನ ಬಳಿ ಶರಣಾಗಿ ಸಹಾಯ ಕೋರಿದರು. ಅಸುರರ ನಾಶಕ್ಕಾಗಿ ಶಿವನು ಮೈಲಾರಲಿಂಗೇಶ್ವರನ ರೂಪದಲ್ಲಿ ಭೂಮಿಗೆ ಬಂದರು. ಅವರ ಉಗಮವನ್ನು ಜನ ಕಪ್ಪಗೋಡ ಎಂಬ ಸ್ಥಳದಲ್ಲಿ ಕಾಣುತ್ತಾರೆ ಎಂದು ನಂಬುತ್ತಾರೆ. ದುಷ್ಟನಾಶಕ್ಕಾಗಿ ಮೈಲಾರಲಿಂಗೇಶ್ವರನ ಅವತಾರ. ಆ ಕಾಲದಲ್ಲಿ ಮುಳವಲ್ಲ ಗಾದಿ ಮತ್ತು ಮಲ್ಲಾಸುರ ಎಂಬ ದುಷ್ಟ ಶಕ್ತಿಗಳು ಧರ್ಮ ಮತ್ತು ಸತ್ಯವನ್ನು ನಾಶಮಾಡಲು ಹೊರಟಿದ್ದವು. ಈ ದುಷ್ಟ ಶಕ್ತಿಗಳನ್ನು ನಿಗ್ರಹಿಸಲು ಮತ್ತು ಶಕ್ತಿಯನ್ನು ಉಳಿಸಲು ಮೈಲಾರಲಿಂಗೇಶ್ವರನು ಅಶ್ವಾರೋಹಿಯಾಗಿ, ಕೈಯಲ್ಲಿ ಬಾಣ ಮತ್ತು ಧನುಷ್ ಹಿಡಿದು, ಯೋಧನ ರೂಪದಲ್ಲಿ ಪ್ರತ್ಯಕ್ಷನಾದರು. ಮೈಲಾರಲಿಂಗೇಶ್ವರನು ಯುದ್ಧದಲ್ಲಿದ್ದಾಗ ತನ್ನ ಭಕ್ತರನ್ನು ಸದಾ ತನ್ನ ಹತ್ತಿರ ಇಟ್ಟುಕೊಂಡಿದ್ದ. ಕಟೆ ಎಂಬ ಶಬ್ದವನ್ನು ನುಡಿದಾಗ ಭಕ್ತರು ತಮ್ಮ ಶಕ್ತಿ ಮತ್ತು ಧೈರ್ಯವನ್ನು ಮತ್ತೆ ಮತ್ತೆ ಹುಟ್ಟಿಸಿಕೊಂಡು ದೇವರ ಕಡೆಯಿಂದ ಪ್ರೇರಿತನಾಗಿ ಮುಂದೆ ಸಾಗುತ್ತಿದ್ದರು. ಅನನ್ಯ ಭಕ್ತಿ ಮತ್ತು ನಂಬಿಕೆ. ಮೈಲಾರಲಿಂಗೇಶ್ವರನ ಭಕ್ತರಲ್ಲಿ ನಿಜವಾದ ಶ್ರದ್ಧೆ, ಪ್ರೀತಿ ಮತ್ತು ವಿಶ್ವಾಸವನ್ನು ಕಂಡು ದೇವರು ಅವರಿಗೆ ಆಶೀರ್ವಾದ ನೀಡುತ್ತಿದ್ದರು. ಅಸುರರನ್ನು ನಿಗ್ರಹಿಸಿದ ನಂತರ ಮೈಲಾರಲಿಂಗೇಶ್ವರನು ತನ್ನ ಜನರಿಗೆ ಧರ್ಮವನ್ನು ಕಾಪಾಡುವ ಪಾಠವನ್ನು ಹೇಳಿದರು. ಅವರ ತತ್ವಶ್ರೇಣಿಗಳನ್ನು ಜನರು ಹಾಡು, ಹೊಸಹೊನ್ನ ಮತ್ತು ಕತೆಗಳ ಮೂಲಕ ರಕ್ಷಿಸುತ್ತಾ ಬಂದಿದ್ದಾರೆ. ಗೂಡ ಮೈಲಾರಲಿಂಗೇಶ್ವರ ಜಾತ್ರೆ ಮತ್ತು ಆಚಾರಗಳು. ಪ್ರತಿ ವರ್ಷ ಶ್ರೀ ಮೈಲಾರಲಿಂಗೇಶ್ವರನ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ಜಾತ್ರೆಯ ವಿಶೇಷವೆಂದರೆ ಭಕ್ತರು ದೇವರನ್ನು ಕಟೆಯನ್ನು ಕಟ್ಟುವ ಮೂಲಕ ಪೂಜಿಸುತ್ತಾರೆ. ನಿಜಾವಾಡ ಎಂಬ ಶಬ್ದದಿಂದ ಭಕ್ತರು ದೇವರ ಭಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ಕಟೆ ಕಟ್ಟುವ ಮೂಲಕ ತಮ್ಮ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಾರೆ. ಹಿಂಸೆಯ ವಿರುದ್ಧ ಶಾಂತಿಯ ಸಂದೇಶ. ಮೈಲಾರಲಿಂಗೇಶ್ವರನ ಪಾತ್ರವು ಕೇವಲ ದುಷ್ಟನಿಗ್ರಹಕವಷ್ಟೇ ಅಲ್ಲ, ಅದು ಶಾಂತಿ, ಸೌಹಾರ್ದತೆ ಮತ್ತು ಸತ್ಯವನ್ನೂ ಸಾರುತ್ತದೆ. ಈ ದೈವದ ಕಥೆಯಲ್ಲಿ ಮನುಷ್ಯ ತನ್ನ ಆಂತರಿಕ ಶಕ್ತಿಯನ್ನು ಹೇಗೆ ಅಭಿವೃದ್ಧಿಪಡಿಸಬಹುದು ಎಂಬುದಕ್ಕೆ ಸ್ಪಷ್ಟ ಸಂದೇಶವಿದೆ. ಭಕ್ತರ ಅನುಭವಗಳು ಮತ್ತು ದೇವರ ಮಹಿಮೆ. ಶ್ರೀ ಮೈಲಾರಲಿಂಗೇಶ್ವರನ ಮಹಿಮೆಗಳನ್ನು ಬಹಳಷ್ಟು ಭಕ್ತರು ತಮ್ಮ ಜೀವನದಲ್ಲಿ ಅನುಭವಿಸಿದ್ದಾರೆ. ಭಕ್ತರ ನಂಬಿಕೆಗೆ ಪ್ರತಿಯಾಗಿ ದೇವರು ಅವರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾನೆ ಮತ್ತು ಹೊಸ ಜೀವಮಾನಕ್ಕೆ ದಾರಿ ತೋರಿಸುತ್ತಾನೆ ಎಂಬ ನಂಬಿಕೆ ಜೀವಂತವಾಗಿದೆ.